ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿದ್ದೀನಿ ಇವತ್ತು ಅಗೋಡಾ ಪೋರ್ಟ್, ಗೋವಾದಲ್ಲಿರುವಂತಹ ಅಗೋಡಾ ಪೋರ್ಟ್. ಇಲ್ಲಿಗೆ ಬರದೆ ಎಷ್ಟು ಸಮಯ ಆಯಿತು ಅಂದರೆ ಒಂದು ವರ್ಷ ಆಯಿತು. ಆದರೂ ನಾವೆಲ್ಲ ಪ್ಲೇಸಸ್ ಕವರ್ ಮಾಡಲಿಲ್ಲ. ಇವತ್ತು ಬಂದ್ವಿ ಇಲ್ಲಿಗೆ. ಸೊ ಸಂಡೇ ಸಂಡೇ ಏನೇ ರಜೆ ಇದ್ದರೆ ಊರಿಗೆ ಹೋಗೋದಾಯಿತು. ಗೋವಾದಲ್ಲಿ ಸರಿಯಾಗಿ ಪ್ಲೇಸ್ ನೋಡಲಿಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಬೇರೆಯವ್ರು ಬಂದಿರ್ತಾರಲ್ಲ, ಅವ್ರ ಚಾರ್ಮ್ ನಮ್ಮಲ್ಲಿ ಇರೋದಿಲ್ಲ. ನಾವು ವೀಕೆಂಡಲ್ಲಿ ಬರೋದು, ಹೀಗೆ ಬಂದು ಹೋಗೋದು. ಬಟ್ ನಾವು ವೆಕೇಷನ್ಗಂತ ಗೋವಾಕ್ಕೆ ಬರ್ತೀವಲ್ಲ, ಅದರ ಮಜಾನೇ ಬೇರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ನೀವು ವಿಡಿಯೋ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ವೀಕೆಂಡ್ ಅಂದರೆ ಲೇಜಿ, ಬೆಳಗ್ಗೆನೇ ಹೊರಟು ಎಲ್ಲ ಪ್ಲೇಸಸ್ ನೋಡಬೇಕು ಅಂದ್ಕೊಂಡ್ವಿ. ಬಟ್ ಮನೇಲಿದ್ರೆ ಸಂಡೇ ಹೇಗೆ ಪ್ಲ್ಯಾನ್ ಮಾಡದಿದ್ರೆ ಇದೇ ಥರ ಆಗೋದು. ನಾವು ಹೊರಡ್ಬೇಕಾದ್ರೆ ಇವಾಗ 4 ಗಂಟೆ ಅನಿಸುತ್ತೆ. ನಮ್ಮ ಫ್ರೆಂಡ್ಸ್ ಅವರೆಲ್ಲ ಆಲ್ರೆಡಿ ಬಂದು ಈಗ ಅಗೋಡ ಪೋರ್ಟಲ್ ರೀಚ್ ಆಗಿದ್ದಾರೆ. ಸೊ ನಾವೀಗ ಹೋಗ್ತಾ ಇದ್ದೀವಿ. ಇದು ಕ್ಯಾಂಡೋಲಿಯಂ ಅಂತ ಪ್ಲೇಸು. ನಮಗೆಲ್ಲ ಪ್ಲೇಸು ಇಲ್ಲಿ ಹತ್ತತ್ರನೇ. ಇಲ್ಲೂ ಕೂಡ ಬೀಚ್ ಇದೆ, ಕ್ಯಾಂಡೋಲಿಯಂ ಬೀಚ್ ಕೂಡ ಇದೆ. ಸೊ ಇಲ್ಲಿ ಇವತ್ತು ಹೋಗ್ತಾ ಇಲ್ಲ, ನಾವು ನೆಕ್ಸ್ಟ್ ಟೈಮ್ ಹೋಗ್ತೀವಿ. ಇಲ್ಲಿ ನೋಡೋಣ. ವಾವ್, ಎಷ್ಟು ಗ್ರೀನರಿ ಇದೆ ಈ ರೋಡ್ ನೋಡಿ, ಎಷ್ಟು ಚೆನ್ನಾಗಿದೆ. ಸಿಟಿ ಇಂಪ್ರೂವ್ ಆಗ್ತಾ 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 ಸಿಟಿ ಬ್ಯೂಟಿನೇ ಹೋಗ್ತಾ ಹೋಗುತ್ತೆ. ಸೊ ಇಲ್ಲಿ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ರೋಡು. ಸೊ ನೀವು ಇಲ್ಲಿ ಬಂದ್ರೆ ಕಾರಿಗೆ ಪಾರ್ಕಿಂಗ್ ಚಾರ್ಜ್ ತಗೊಳ್ತಾರೆ 100 ರುಪೀಸ್. ಹಾಗೆ ನೀವು ಸ್ಕೂಟಿಲೆಲ್ಲ ಬಂದ್ರೆ 50 ರೂಪಾಯಿ ಕೊಡಬೇಕು. ಬನ್ನಿ ನಾವೀಗ ಇದ್ರ ಒಳಗೆ ಹೋಗೋಣ.
ಟಿಕೆಟ್ ಮಾಡ್ಬೇಕಂತೆ.
ಟಿಕೆಟಿಗೆ 25 ರೂಪಾಯಿ ಚಾರ್ಜ್ ಮಾಡ್ತಾರೆ. 15 ವರ್ಷದೊಳಗಿನ ಮಕ್ಕಳಿಗೆ ಫ್ರೀ. ವಾವ್, ಫುಲ್ ಗ್ರೀನರಿ, ತುಂಬಾ ವಿಶಾಲವಾಗಿದೆ. ನೀವು ನೋಡ್ಬೋದು. ನಾವು ಅಲ್ಲಿಂದ ನಡ್ಕೊಂಡ್ ಬಂದ್ವಿ. ಸೊ ಈಗ ಪೋರ್ಟಿಗೆ ಆ ಕಡೆಯಿಂದ ಹೋಗ್ಬೇಕು. ನಿಮಗೆ ಟಾಯ್ಲೆಟ್ ಹೋಗ್ಬೇಕಾದ್ರೆ ಇಲ್ಲೇ ಲೆಫ್ಟ್ ಸೈಡ್ ಇತ್ತು. ಸೊ ನಾವಿವಾಗ ಇಲ್ಲಿ ಟಿಕೆಟ್ ತೋರಿಸಿ ಆಮೇಲೆ ಒಳಗೆ ಹೋಗ್ಬೇಕು. ಹೀಗೆ ಒಳಗಡೆ ಬಂದ್ರೆ ಎರಡು ರೂಟ್ ಇದೆ. ಮೇಲ್ಗಡೆನೂ ಹೋಗ್ಬೋದು, ಕೆಳಗಿಂದನೂ ಹೋಗ್ಬೋದು. ಮೇಲ್ಗಡೆ ಹೋದ್ರೆ ಲೈಟ್ ಹೌಸ್ ಹತ್ರ ರೀಚ್ ಆಗ್ತೀವಿ. ಸೊ ನಾವೀಗ ಕೆಳಗಡೆ ಪಾರ್ಟಿಂದ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಪೋಸ್ಟರ್ ಹಾಕಿದ್ದಾರೆ, ಎಲ್ಲ ಗೋವಾದಲ್ಲಿರುವಂತಹ ಚರ್ಚು ಆ ಥರ ಎಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಅಗ್ವಾಡ ಪೋರ್ಟಲ್ಲಿ ಅಪ್ಪರ್ ಪಾರ್ಟ್ ಹಾಗೆ ಲೋವರ್ ಪಾರ್ಟ್ ಇದೆ. ಅಪ್ಪರ್ ಪಾರ್ಟ್ ನಾವೀಗ ಇರುವಂತಹ ಪ್ಲೇಸ್. ಇಲ್ಲಿ ರೆಡ್ ಕಲರ್ದು ಕಾಣಿಸ್ತಾ ಇದೆಯಲ್ಲ, ಸೊ ಅದು ಅಂಡರ್ ಗ್ರೌಂಡ್ ವಾಟರ್ ಸ್ಟೋರೇಜ್. ಇದರ ಸ್ಟೋರೇಜ್ ಕೆಪಾಸಿಟಿ ಬಂದು 23,76,000 ಗ್ಯಾಲನ್ಸ್, US gallons. ಅಂದ್ರೆ ಲೀಟರ್ಸ್ ಅಲ್ಲಿ ಹೇಳ್ಬೇಕಾದ್ರೆ 89 ಲಕ್ಷದಿಂದ 90 ಲಕ್ಷ ತನಕ ಅಲ್ಲಿ ಕೆಪಾಸಿಟಿ ಇದೆ. ಸೊ ಇದು ಮೊದಲು ಓಪನ್ ಇತ್ತಂತೆ, ಇವಾಗ ಅದಕ್ಕೆ ಕಾಂಕ್ರೀಟ್ ಸ್ಲ್ಯಾಬ್ ಹಾಕಿದಾರಂತೆ. ಇದ್ರೊಳಗೆ ಆಕ್ಸೆಸ್ ಕೂಡ ಇಲ್ಲ, ಒಳಗೆ ಹೋಗ್ಲಿಕ್ಕಿಲ್ಲ. ಸೊ ಇಲ್ಲಿ ಸ್ಟೋರೇಜ್ ಇರ್ತಾ ಇತ್ತು. ಇಲ್ಲಿಂದ lower part of the Aguada beach, ಇಲ್ಲಿ ಶಿಪ್ಸ್ ಎಲ್ಲ ಬರ್ತಾ ಇತ್ತು. ಪೋರ್ಚುಗೀಸ್ ಶಿಪ್ಸ್ಗೆ ಎಲ್ಲ ವಾಟರ್ ಸಪ್ಲೈ ಇಲ್ಲಿಂದಾನೇ ಮಾಡ್ತಿದ್ದದು. ಇದು lower part of the Aguada port. So ಇದು ಅಗ್ವಾಡ ಜೈಲ್. ನಾವ್ ಇಲ್ಲಿ ಹೋಗಿಲ್ಲ, ನೆಕ್ಸ್ಟ್ ಟೈಮ್ ಇಲ್ಲಿ ಹೋಗ್ತೀವಿ. ಎಲ್ಲರೂ ಈ ಪೋರ್ಟ್ ಇದೆಯಲ್ಲ, ಲೈಟ್ ಹೌಸ್ ಇರುವಂತಹ ಪ್ಲೇಸ್ ಅನ್ನೇ ಜೈಲ್ ಅಂತ ಅನ್ಕೊಂಡಿದ್ದಾರೆ. ನಾವು ಕೂಡ ಹಾಗೆ ಅನ್ಕೊಂಡಿದ್ವಿ. ಸೊ ಇದು ಸಿಕ್ವೇರಿಯಂ ಪೋರ್ಟ್, ಇದು ಸಹ ಲೋವರ್ ಪಾರ್ಟ್. ಇಲ್ಲಿ ನಾವು ಲಾಸ್ಟಿಗೆ ಹೋಗ್ತೀವಿ. ನಮ್ಗಿಂತ ಮುಂಚೆನೆ ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ರು. ಸೊ ಅವರು ಆಲ್ರೆಡಿ ಇಲ್ಲಿದ್ದಾರೆ.
Hi hi.
ಸಾಕು ಎಲ್ಲೆಡೆ ಬೊಬ್ಬೆ ಮಾಡ್ಲಿಕ್ಕೆ ಸೌಂಡ್ ಎದ್ದು ಬರ್ಬೋದು.
ನೋಡಿ ಫ್ರೆಂಡ್ಸ್, ಇದೇ ವಾಟರ್ ಸ್ಟೋರೇಜ್ ಟ್ಯಾಂಕ್ ಅಂತ ಹೇಳ್ಬೋದು. ಎಷ್ಟು ದೊಡ್ಡದಿದೆ ಗೊತ್ತಾ? ನಾವು ಅಲ್ಲಿ ಹೋಗಿ ನೋಡುವಾಗ ಜೈಲ್ ತರ ಕಾಣ್ತದೆ, ಅಂಡರ್ ಗ್ರೌಂಡ್ ಜೈಲ್ ತರ.
ಹೋಗುದೇ.
ಪೋರ್ಚುಗೀಸರ ಸ್ಟೈಲಲ್ಲಿ ವಾಟರ್ ಸಪ್ಲೈ ಆಗ್ತಿತ್ತು ಇಲ್ಲಿಂದ. ಅದು ಯಾವ ತರ ಇರ್ಬೋದು ಏನಲ್ವಾ ಅವಾಗ.
ಜೈಲ್.
ಯಾವುದು?
ಇದು ಹಲೋ.
ಹಲೋ, ಏನ್ ಕೇಳ್ತಾ ಉಂಟು?
ಇಲ್ಲಿಂದ ಒಂದು ಅಮ್ಮ, ಹಲೋ ಅಮ್ಮ.
ಹಾ,
ಇಲ್ಲಿಂದ ಸೌಂಡ್ ಎಲ್ಲಿದ್ರೆ ಎಲ್ಲ ಕಡೆ ಬರ್ತದೆ.
ಹೌದಾ?
ಎಲ್ಲ ಕಡೆಯಿಂದ ಅಲ್ಲ, ಇಲ್ಲಿ ಹೇಳಿದ್ರೆ ಆಚೆ ಸೈಡ್ ಬರ್ತದೆ.
ಏನೇ ಒಂದು ದಾದ ಒಂದಾದೆ ಬಾಬು ಸೌಂಡಾ?
ಸೌಂಡ್ಸ್. ಸೌಂಡ್.
ಸೌಂಡ್ ದಾನಾ?
ಒಂದು ಸೌಂಡ್ಸ್.
ಒಂದ ಈ ಯಾವಲ್ ಬೊಬ್ಬೆ ಪಾಡಿಗೆ ಮೂಲಕ ಏನು ತುಕ್ಕ
ಒಂದು ಹೋಗ್ಬೇಕು. ಐಶು.
ಇವ ನೀನು ಅಲ್ಲಿ ಬೊಬ್ಬೆ ಹಾಕಿ ಇಲ್ಲಿ ಕೇಳ್ತದೆ ನೋಡು. ಹಾ, ಕೇಳ್ತದೆ.
ನೀನಲ್ಲಿ
ಯುವಾನ್, ಯುವಾನ್, ಅಪ್ಪ ಎಲ್ಲೋದ್ರು?
ಹೋಗ್ ಹೋಗ್.
ಎಲ್ಲೋದ್ರು?
ಇಲ್ಲಿ ಬಾ, ಇಲ್ಲಿ.
ಸೊ ಇಲ್ಲಿ ಹಾಕಿದ್ದಾರೆ, ಇಲ್ಲೇ 50 ಕಿಲೋಮೀಟರ್ ರೇಡಿಯೇಷನ್ ಅಲ್ಲಿ ಇರುವಂತಹ ಪೋರ್ಟ್ಗಳ ಲೊಕೇಶನ್ಗಳನ್ನು.
ಇಲ್ಲಿ ಬಾ.
ಈ ಪೋರ್ಟಿಗೊಂದು ಬಂದಿರ್ಲಿಲ್ಲ, ಒಂದ್ ವರ್ಷ ಆದ್ಮೇಲೆ ಇವತ್ತು ಬರ್ತಿರೋದು. ಎಲ್ಲಿಗೆ?
ಫ್ರೆಂಡ್ಸ್, ಅಗ್ವಾಡ ಅಂದ್ರೆ ನೀರು ಅಂತ ಅರ್ಥ ಪೋರ್ಚುಗೀಸರ ಭಾಷೆಯಲ್ಲಿ. ಸೊ ಹಾಗೆ ಅಗ್ವಾಡ ಅಂತ ಹೆಸರಿಟ್ಟಿದ್ದಾರೆ ಈ ಪೋರ್ಟಿಗೆ. ನೀವು ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ. ಇದು ಬೇರೆ ದಿನ ಫುಲ್ ವೈಟ್ ಇರುತ್ತೆ, ಈಗ ಮಳೆ ಅಂತ ಕಲರ್ ಹೋಗಿದೆ.
ನಮ್ ಕಾಪು ಎಲ್ಲ ನೋಡಿದ್ರೆ ಸ್ವಲ್ಪ ಇನ್ನೂ ದೊಡ್ಡದಿರ್ತದೆ.
ಫ್ರೆಂಡ್ಸ್, ಇಲ್ಲಿ ವಾಟರ್ ಸ್ಟೋರೇಜ್ ಅಲ್ಲದೆ ಗನ್ ಪೌಡರ್ ರೂಮ್ ಕೂಡ ಇತ್ತು. ಹಾಗೇನೆ ಇಲ್ಲಿ ಸೀಕ್ರೆಟ್ ಟನಲ್ ಮತ್ತೆ ಚೇಂಬರ್ಸ್ ಕೂಡ ಇತ್ತು, ಸ್ಟೋರೇಜ್ ಮಾಡ್ಲಿಕ್ಕೆ ಅಥವಾ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ, ಗುಟ್ಟಾಗಿ ಮಾತಾಡ್ಲಿಕ್ಕೆ
ಯಾವ್ದು
ಅದೆಲ್ಲ ಜೈಲ್.
ಎಲ್ಲ.
ಯಾವ್ದು?
ಇದೆಲ್ಲ ಜೈಲು.
ಅದ್ರೊಳಗೆ ಜೈಲ? ಜೈಲೊಳಗೆ ಹೋಗ್ಲಿಕ್ಕೆ ಆಗುದಿಲ್ಲ ನಮ್ಗೆ.
ಜೈಲ್ ಒಳಗೆ ಆಚೆ ಹೋಗ್ಬೇಕು.
ಅಲ್ಲೆಲ್ಲ ಬೀಗ ಹಾಕಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ಕಡೆ ಜೈಲ್ ಜೈಲ್ ಉಂಟು. ನಾವೀಗ ಯುವಾನ್ ಯುವಾನ್ ಅಂತ ಬೊಬ್ಬೆ ಹಾಕಿದ್ವಲ್ಲ ನೋಡಿ, ಅದು ಮಧ್ಯೆ ಮಧ್ಯ ಕಾಣಿಸ್ತಾ ಇದೆಯಲ್ಲ, ಅದ್ರೊಳಗಿಂದ ಬೊಬ್ಬೆ ಹಾಕಿದ್ದು. ಇಲ್ಲೊಂದು ಜೈಲ್ ಇದೆ ಅಂತ ತೋರಿಸ್ತೀನಿ. ಸೊ ಜೈಲ್, ಅದ್ರೊಳಗೆಲ್ಲ ಜೈಲ್.
ಹಿಂಗೆ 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 ಅಲ್ಲಲ್ಲಿ ಉಂಟಲ್ಲ.
ಸೊ ಜೈಲ್ ಅಲ್ಲ, ನಮ್ಗಿದು ನೋಡಿದ ತಕ್ಷಣ ಅದೇ ತರ ಅನ್ಸ್ತದೆ. ಅಲ್ಲಿ ಹೋದಾಗ ನಾನು ಕೂಡ ಜೈಲ್ ಅಂತ ಅನ್ಕೊಂಡ್ವಿ, ಎಲ್ಲರೂ ಜೈಲ್ ಅಂತ ಅನ್ಕೊಂಡ್ವಿ. ಬಟ್ ನಾನು ಹಿಸ್ಟ್ರಿ ನೋಡ್ಬೇಕಾದ್ರೆ ಇಲ್ಲಿ ಜೈಲ್ ಇತ್ತಂತ ಯಾವುದೇ ಇಲ್ಲ. ಇದೆಲ್ಲ secret room, gun powder room, ಆ ಥರ ಎಲ್ಲ ಇರುವಂತ ಪ್ಲೇಸು. ಹಾಗೆ ಯುದ್ಧ ಆದಾಗೆಲ್ಲ ಇಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಸೀಕ್ರೆಟ್ ರೂಮ್ ಎಲ್ಲ ಇತ್ತು, ಸೀಕ್ರೆಟ್ ಪ್ಯಾಸೇಜ್ ಎಲ್ಲ ಇತ್ತು. ಸೊ ಹಾಗೆ ಅದೆಲ್ಲ ಇರ್ಬೋದು ಇದ್ರೊಳಗೆ. ಜೈಲ್ ಕೂಡ ಇದೆ, ಬಟ್ ಇಲ್ಲಿ ಅಲ್ಲ, ಸ್ವಲ್ಪ ದೂರದಲ್ಲಿದೆ. ಅದ್ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
ತುಂಬಾ ಜನ ವಿಸಿಟ್ ಮಾಡುವಂತಹ ಒಂದು ಪೋರ್ಟ್ ಗೋವಾಕ್ ಬಂದಾಗ ಎಲ್ಲರೂ. ದಾದೆ
ಅಪ್ಪ ಬೇಕು.
ಅಪ್ಪ ಅವ್ರು ಮಿತ್ತು ಪೋಯ್ ಮಿತ್ತುಲ್ಲ ಬಲ ಏನು ಬುಲ್ಪುನು? ಹಾ ಹಾ ಬುಲ್ಪುನ ಇರು ಮುಲ್ತುಲೆಗೆ.
ಸಾಕಾಯ್ತು.
ಬಾಬು
I ಸಂಚಿತು.
ಮುಲ್ ಹಾಯ್ ಮಲ್ಪ್ಲೆ.
ಹಾಯ್ ಮನ್ಪು ಹಾಯ್.
ಹಾಯ್. ನಮ್ಮ ಓಲ್ ಬೈದ ಪನ್ಲೆ.
ಅಗೋಡ ಫೋಟೋಗೆ ಹೋದವ.
ದಾದಿ ಬಲೆ. ಅವ್ರ ಅಪ್ಪ ಎಲ್ಲ ಹೋದ್ರು, ಇವನ್ ಅವನು ಅಳ್ತಿದ್ದಾನೆ.
ಸೊ ನಾವಿಲ್ಲಿ ಹೋಗ್ತಿದ್ದೇವಲ್ಲ, ಇದ್ರ ಅಡಿ ಎಲ್ಲ ರೂಮ್ಸ್ ತರ ಎಲ್ಲ ಇದೆ. ನಾವು ಅದ್ರೊಳಗೆ ಹೋಗಕ್ ಬಿಡ್ತಾ ಇಲ್ಲ ಅಲ್ವಾ? ಸೊ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಸೇಫ್ಟಿ ಪರ್ಪಸ್ ಬಿಡ್ತಾ ಇಲ್ವಾ ಏನೋ ನಮ್ಗೆ ಒಳಗಡೆ.
ಫ್ರೆಂಡ್ಸ್, ಇದು ಏಷ್ಯಾದ ಓಲ್ಡೆಸ್ಟ್ ಲೈಟ್ ಹೌಸು.
ಫ್ರೆಂಡ್ಸ್, ನಮ್ಮ ಏಷ್ಯಾ ಖಂಡದಲ್ಲೇ ಮೊದಲು ಮಾಡಿದಂತಹ ಲೈಟ್ ಹೌಸ್ ಇದು.
ಫಸ್ಟ್ ಬಿಲ್ಡ್ ಮಾಡಿದ್ದು
1612ರಲ್ಲಿ ನಿರ್ಮಿಸಿದ್ದಾರೆ. ಮೊದಲು ಇಲ್ಲಿ ಆಯಿಲ್ ಲ್ಯಾಂಪ್ ಇಂದ ಲೈಟ್ ಅನ್ನು ಬೆಳಗಿಸ್ತಿದ್ರು.
ತುಂಬಾ ದೊಡ್ಡ ಫೋರ್ಟ್. ಬೇರೆ ಜೈಲ್ ಇನ್ ಬೇರೆ ಕಡೆನೂ ಇದೆ ಅಂತೆ. ಇದೊಂದು ಜೈಲ್ ಆದ್ರೆ ಇನ್ನೊಂದು ಕಡೆ. ಇಲ್ಲಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಇಲ್ಲ. ಆ ಕಡೆ ಹೋದ್ರೆ ಬೀಚ್, ಈ ಕಡೆ ಹೋದ್ರೆ
ಫುಲ್ ಡೌನ್.
ಅದು ಬೈಲಿ ಇಲ್ಲಿ ಜೈಲು ಉಂಟಲ್ಲ, ಇದ್ರೊಳಗೆ ಅವ್ರು ಆಮೇಲೆ ತಪ್ಪಿಸ್ಕೊಂಡು ಹೋಗ್ಬಾರ್ದಲ್ಲ, ಅದಕ್ಕೆ ಈ ತರ ಡೌನ್ ಮಾಡಿದ್ದಾರೆ. ಹೇಗೆ ಹೋಗ್ತಾರೆ ಅಲ್ಲಿಂದ ಇಳಿದು ವಾಪಸ್ ಮೇಲೆ ಹೋಗ್ಬೇಕಾದ್ರೆ ಗೊತ್ತಾಗ್ತದಲ್ಲ ಸೈನಿಕರಿಗೆಲ್ಲ, ಸೋಲ್ಜರ್ಸ್. ಅಲ್ಲ, ಅದಕ್ಕೆ ಹೀಗೆ ಮಾಡಿದ್ದಾರೆ ಏನೋ ಅಲ್ಲ. ಇಲ್ಲೆಲ್ಲ ನೀರಿರ್ತದೆ. ನೀರಿರುವುದಿಲ್ಲ, ನೀರಿದ್ರೆ ಈಗ ಇರ್ಬೇಕಿತ್ತಲ್ಲ ಅಲ್ಲ.
ಸೊ ಇಲ್ಲಿ ನೋಡುವಾಗ ಇದನ್ನ ಜೈಲೇ ಅಂತ ಫೀಲ್ ಆಗುತ್ತೆ. ಯಾಕಂದ್ರೆ ಅದ್ರೊಳಗೆ ಎಲ್ಲ ಜೈಲ್ ಇದ್ದವರು ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ ಇಷ್ಟು ಡೌನ್ ಆಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಗೊತ್ತಿಲ್ಲ, ವಾಟರ್ ಸಪ್ಲೈ ಕೂಡ ಇರ್ಬೋದು ಇಲ್ಲಿಂದ. ಸೊ ನಾವಾಗ ನೋಡಿದ್ವಲ್ಲ ವಾಟರ್ ಸಪ್ಲೈ, ಬಹುಶಃ ಅಲ್ಲಿಂದ ಈ ಕಡೆಯಿಂದ ಒಂದು ರೂಟ್ ಇರ್ಬೋದು ಅದ್ ನೀರ್ ಹೋಗ್ಲಿಕ್ಕೆ. ನಾನು ಜೈಲ್ ಅನ್ಕೊಂಡು ಮಕ್ಳಿಗೆ ಕತೆ ಹೇಳ್ತಾ ಇದ್ದೆ, ಇದು ಜೈಲು, ತಪ್ಪಿಸ್ಕೊಂಡು ಹೋಗ್ತದೆ ಹಾಗೆ ಹೀಗೆ ಅಂತ. ಫ್ರೆಂಡ್ಸ್, ನಾವಿಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನೋಡಿ, ಎರಡು ಫ್ಲೋರ್ ಇದ್ದಾಗ ಕಾಣಿಸ್ತದೆ ಒಳಗಡೆಯಿಂದ. ಸೊ ಈ ಕಡೆನೂ ಕೂಡ ಇದೆ ನೋಡಿ, ಈ ಕಡೆ ಕೂಡ ಇದೆ ಪ್ಯಾಸೇಜ್ ತರ. ಸೊ ಇಲ್ಲೂ ಕೂಡ ಒಳಗಡೆ ರೂಮ್ಸ್ ಎಲ್ಲ ಇರ್ಬೋದು, ಸೀಕ್ರೆಟ್ ರೂಮ್ಸ್ ಎಲ್ಲ. ಎಷ್ಟು ದೊಡ್ಡದಿದೆ ಇದೆಲ್ಲ, ಸುತ್ತಲೂ ರೂಮ್ಸ್ ಎಲ್ಲ ಎಷ್ಟು ಇರ್ಬೋದು. ನನಗಂತೂ ಇದ್ರೊಳಗೆಲ್ಲ ನೋಡೋ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಬಟ್ ಒಳಗಡೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲಲ್ಲ, ಬೀಗ ಹಾಕಿದ್ದಾರೆ.
ಬನ್ನಿ, ಈಗ ಬೀಚ್ ವ್ಯೂ ಇದೆ, ಅದು ನೋಡೋಣ ಫಸ್ಟ್.
ಎಲ್ಲ ಕಾರ್ನರ್ ಕೂಡ ನೋಡಿ ಈ ತರ ಇದೆ. ಅವಾಗ ಅಲ್ಲಿ ನೋಡಿದ್ವಿ, ಸೊ ಇವಾಗ ಇಲ್ಲೂ ಕೂಡ ಇದೆ. ಇಲ್ಲಿ ಇವಾಗ ನೋಡಿ ಸಂತೋಷ್ ಅವ್ರ ಫ್ರೆಂಡ್ಸ್ ಮೀಟಿಂಗ್ ಆಗ್ತಾ ಇದೆ. ಮೂರ್ ಜನ ಮ್ಯಾನೇಜರ್ಸ್ ಎಲ್ಲ ನಮ್ಮ ಫ್ರೆಂಡ್ಸ್. ನಾವೆಲ್ಲ ಈಗ ಗೋವಾದಲ್ಲಿ ಇರೋದು. ಇಷ್ಟೇ ಅಲ್ಲ, ತುಂಬಾ ಜನ ಇದ್ದೀವಿ ನಾವು udupi ಮಂಗಳೂರಿಂದ ಎಲ್ಲರೂ ಟ್ರಾನ್ಸ್ಫರ್ ಆಗಿ ಗೋವಾಕ್ ಬಂದವರು. ಇಲ್ಲಿ ನೋಡ್ಬೋದು ನೀವು, ಕಿಂಡಿ ಕಿಂಡಿ ತರ ಇದೆ, ಬಹುಶಃ ಗಾಳಿ ಬೆಳಕಿಗೆ ಇರ್ಬೋದು.
ಈ ಕಡೆ ಬೀಚ್ ವ್ಯೂ ಇದೆ, ಬಟ್ ಅಲ್ಲಿ ಫೋಟೋ ತೆಗಿಲಿಕ್ಕೆ ಫುಲ್ ಕ್ಯೂ, ನಮ್ಗೆ ನೋಡ್ಲಿಕ್ಕೂ ಆಗ್ತಾ ಇಲ್ಲ.
ಇದು ಗೋವಾದ ಮಾಂಡವಿ ರಿವರ್ ಮತ್ತೆ ಅರಬ್ಬಿ ಸಮುದ್ರ ಮೀಟ್ ಆಗುವಂತಹ ಒಂದು ಪ್ಲೇಸ್, ಸಂಗಮ ಅಂತ ಹೇಳ್ಬೋದು. ಇಲ್ಲೇ ಶಿಪ್ಸ್ ಎಲ್ಲ ಬಂದು ನೀರೆಲ್ಲ ಹಾಕ್ತಿರ್ಬೇಕು, ಈ ಕೆಳಗಿಂದನೇ ಇರ್ಬೋದು ಇಲ್ಲಿ ಆದ್ರೂ ಪ್ಲೇಸ್. ಈ ಕಿಂಡಿ ಕಿಂಡಿ ತರ ಎಲ್ಲ ಇದೆಯಲ್ಲ, ಅದು ಡಚ್ಚರು ಮರಾಠರು ಅವರೆಲ್ಲ ಬರುವುದೆಲ್ಲ ಗೊತ್ತಾದ್ರೆ, ಅವರ ಹಡಗುಗಳು ಬಂದು ಗೊತ್ತಾದ್ರೆ ಇಲ್ಲಿಂದ ಗನ್ ಹಾಕ್ಲಿಕ್ಕೆ ಅಥವಾ ಗುಂಡು ಹಾರಿಸ್ಲಿಕ್ಕೆ ಇರುವಂತಹ ಪ್ಲೇಸು. ಸೊ ನಾವೆಲ್ಲ ಫೋಟೋ ತೆಗಿಯಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಕ್ಯೂ ಅಲ್ಲಿ ನಿಂತು.
ಸಂತೋಷ ಎಲ್ಲ ಈಗ ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಕಾಣಿಸ್ತಾ ಇದ್ದಾರೆ, ಅಲ್ಲಿದ್ದಾರೆ. ಈಗ ನಾನು ಅಲ್ಲಿ ಹೋಗ್ಬೇಕು. ನಾನು ವ್ಲಾಗ್ ಮಾಡ್ತಾ ಇರ್ತೀನಿ ಅಂತ ನನ್ನ ಬಿಟ್ಟು ಹೋಗ್ತಾ ಇರ್ತಾರೆ, ಹಾಗಾಗಿ ನಾನು ಒಬ್ಳೇ ಕಾಣೋದು ವ್ಲಾಗಲ್ಲಿ.
ನೋಡಿ ಪೋರ್ಟಿಂದ ಔಟ್ಸೈಡ್ ವ್ಯೂ.
ಇನ್ನಂತೂ ಇಲ್ಲಿ ಬರ್ತಾನೆ ಇರಬೇಕು, ಅಷ್ಟೊಂಥರ ವಿಶಾಲವಾಗುಂಟು, ಮನಸ್ಸಿಗಂತೂ ತುಂಬಾನೇ ಖುಷಿ ಆಗ್ತಿದೆ. ಬೀಚ್ ಪೋರ್ಟ್ ಒಟ್ಟಿಗೆ ಇದೆಯಲ್ಲ, ಒಳ್ಳೆ ಗಾಳಿ, ಟೈಮ್ ಪಾಸ್ ಮಾಡ್ಲಿಕ್ಕಂತೂ ತುಂಬಾನೇ ಒಳ್ಳೇದು. ಟೂರಿಸ್ಟ್ ಅವ್ರು ಬರೋದು ಬೇಗ ಬೇಗ ಬಂದು ಪ್ಲೇಸ್ ನೋಡ್ಕೊಂಡು ಹೋಗ್ಬೇಕು. ಬಟ್ ನಮಗೆ ನಾವು ಗೋವಾದಲ್ಲಿ ಇರೋದ್ರಿಂದ ಟೈಮ್ ಪಾಸ್ ಮಾಡಲಿಕ್ಕೆ, ರಿಲ್ಯಾಕ್ಸ್ ಮಾಡಲಿಕ್ಕೆ ಬರ್ಬೇಕು ಇಲ್ಲಿ. ಸಖತ್ತಿದೆ ಪ್ಲೇಸ್ ಮಾತ್ರ. ಹೇಗಿದೆ ನೋಡಿ, ಅಂಡರ್ಗ್ರೌಂಡ್ ಹೇಗಿರ್ಬೋದೇನೋ. ಸನ್ಸೆಟ್ ಆಗ್ಲಿಕ್ಕೆ ಬೇರೆ ಆಗಿದೆ.
ಆಕ್ಚುಲಿ ನಮ್ಮ ಫ್ರೆಂಡ್ಸು ಅವರು ಬಿರ್ಲಾ ಟೆಂಪಲ್ಗೆ ಅಂತ ಹೋಗ್ಲಿಕ್ಕೆ ಹೊರಟಿದ್ದು, ಬಟ್ ಗ್ರಹಣ ಅಂತ ಇವತ್ತು ಕ್ಲೋಸ್ ಅಂತೆ. ಸೊ ಹಾಗೆ ಇಲ್ಲಿಗೆ ಬಂದಿದ್ದ. ಆಮೇಲೆ
ಎಲ್ಲ ಇಲ್ಲಿ ವೇಟ್ ಮಾಡ್ತಿದ್ದಾರೆ. ಯಾವ್ದು ಮೈತ ಮೂಳೆ?
ಮೂಳೆ ಎಲ್ಲ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ.
ಯಾರ್ದು ಮೂಳೆ?
ಇಲ್ಲಿ ಇದ್ದ ಸತ್ತವರದ್ದು.
ಅವಳು ಸ್ಟೋರಿ ಹೇಳ್ತಿದ್ದಾಳಾ?
ಅವಳ ತನಗೆ ಗೊತ್ತಿಲ್ಲದೆ ಏನೋ ಒಂದು ಹೇಳಿದ್ರು.
ಇಲ್ಲಿ ಎಂತ ಈ ಕಡೆ ಕೆಳಗೆ ಹೋಗ್ಲಿಕ್ಕೆ?
ನಾವಿವಾಗ ಅವಾಗ ಎಂಟ್ರೆನ್ಸ್ ಇಂದ ಬಂದ್ವಲ್ಲ, ಅದರ ಮೇಲ್ಗಡೆ ಇದ್ದೀವಿ ಇವಾಗ. ಇವಾಗ ಈ ಲೈಟ್ ಹೌಸ್ ವರ್ಕಿಂಗ್ ಅಲ್ಲಿ ಇಲ್ಲ ಅನ್ಸುತ್ತೆ, ಮೊದ್ಲೆಲ್ಲ ಯೂಸ್ ಮಾಡ್ತಾ ಇದ್ರು. ಇವಾಗ ಹೊಸದಾಗಿ ಆ ಕಡೆ ಮಾಡಿದ್ದಾರೆ. ಸೊ ಹಾಗೆ ಇದನ್ನ ಕ್ಲೋಸ್ ಮಾಡಿದ್ದಾರೆ. ಮೊದ್ಲು ಇದು ಪ್ರತಿ 7 ನಿಮಿಷಕ್ಕೊಮ್ಮೆ ಲೈಟ್ ಆನ್ ಆಗ್ಬೇಕಿತ್ತಂತೆ.
ಸೊ ಲೈಟ್ ಹೌಸ್ಗೆ ಇಲ್ಲಿಂದಾನೇ ಎಂಟ್ರಿ ಇರೋದು, ಬಟ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಎಲ್ಲ ಕಡೆ ಬೀಗ, ಎಲ್ಲ ಕಡೆ ಲಾಕ್. ಸೊ ಎಂಟ್ರೆನ್ಸ್ ಇಂದ ಬೇಕಾದ್ರೆ ನಾವು ಇಲ್ಲಿ ಬರ್ಬೋದು. ಲೈಟ್ ಹೌಸ್ಗೆ ಶಾರ್ಟ್ ಕಟ್ ರೂಟ್ ಇದೆ, ಇಲ್ಲಿಂದ ಸ್ಟೆಪ್ಸ್ ಇದೆ ನೋಡಿ. ಸೊ ಇಲ್ಲಿಂದಾನೇ ಮೇಲ್ ಬರ್ಬೋದು ಎಂಟ್ರೆನ್ಸ್ ಇಂದ.
ಫ್ರೆಂಡ್ಸ್, ನನಗನ್ಸ್ತು ಟಿಕೆಟ್ ಬೇರೆ ತಗೊಳ್ತಿದ್ದಾರೆ, ಅಥವಾ ಇನ್ ಸ್ವಲ್ಪ ಜಾಸ್ತಿ ತಗೊಂಡು ಸ್ವಲ್ಪ ಜಾಸ್ತಿ ಸೆಕ್ಯೂರಿಟಿಗಳನ್ನ ಇಲ್ಲೆಲ್ಲ ಹಾಕ್ಬೋದಿತ್ತು. ಎಲ್ಲ ಪ್ಲೇಸ್ಗಳನ್ನ ಕವರ್ ಮಾಡುವಾಗೆ ಈ ತರ ಬೀಗ ಹಾಕಿಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ. ನಮ್ಗೆ ಎಲ್ಲ ನೋಡ್ಬೇಕು ಅನ್ಸುತ್ತೆ ಇದು ನೋಡ್ಬೇಕಾದ್ರೆ.
ಯಾರು ಬರ್ದದ್ದು?
ಯಾರನ್ನು
ನೀವಾ?
ಆಂಟಿ ನನ್ನನ್ನು ಹೆದರಿಸಿದವರು.
ಯಾರು ಬರ್ದದ್ದು? ಅದ್ರೊಳಗೆ ಎಂತ ಉಂಟು ನೋಡಿದ್ರಾ? ಇಲ್ಲಿ ಎಂತ ಉಂಟು ನೋಡಿದ್ಯಾ? ಎಂತ ಉಂಟು?
ಒಂದು
ಎಂತ ಉಂಟು? ಒಂದು ರೂಮ್ ಉಂಟು, ಜಸ್ಟ್ ರೂಮ್ ಉಂಟು.
ನೋಡು, ಅವರೆಲ್ಲ ಹೋಗ್ತಿದ್ದಾರೆ ನೋಡು.
ಹೋಗ್ಬೋದು, ಕೆಳಗೆ ಹೋಗುದು. ಸೊ ಇಲ್ಲ ಇಲ್ಲಿಂದ ಬರ್ಬೇಕಲ್ಲ, ಜಸ್ಟ್ ಈ ಕಡೆಯಿಂದ ಬರ್ಬೋದು. ಎಲ್ಲ ಈ ಕಡೆಯಿಂದ ಹೋಗ್ತಿದ್ದಾರೆ.
ಇವಾಗ ಫೋರ್ಟಿಂದ ಹೊರಗಡೆ ಬಂದ್ವಿ. ಸೊ ಈ ಕಡೆ ಹೋಗ್ತಾ ಇದ್ದೇವೆ ಈಗ.
Plastic drowns the truth with things that are not real, and I really want to be real with love, love that lasts in the past.
Babu ಬನ್ನಿ. ಇಲ್ಲಿ ಆ ಕಡೆ ಹಿಸ್ಟ್ರಿ ಆಗ್ತಾ ಉಂಟು. ಹಿಸ್ಟ್ರಿ ಲೆಕ್ಚರಲ್ಲಿ ಪಾಠ ಮಾಡ್ತಿದ್ದಾರೆ.
ಹಿಸ್ಟ್ರಿ ಲೆಕ್ಚರ್ ಆಗ್ತಾ ಉಂಟು.
ಗಾಂಧೀಜಿ, ಐನ್ಸ್ಟೀನ್ ಏನೆಲ್ಲ ಹೇಳ್ತಿದ್ದಾರೆ. ಇಲ್ಲಿ ನಮ್ಮದು.
ಏ, ಒಂದು ಮುಳ್ಳಿಲ್ಲ.
You say slow down.
ಅದಕ್ಕಿಂತ ಹೀಗೆ ಒಬ್ರು ಹೀಗೆ.
ಫ್ರೆಂಡ್ಸ್, ಅಲ್ಲಿಂದ ನಾವೀಗ ಸಿಕ್ವೇರಿಯಂ ಪೋರ್ಟಿಗೆ ಹೋಗ್ತಾ ಇದೀವಿ. ಆಕ್ಚುಲಿ ಲಾಸ್ಟ್ ಟೈಮ್ ಹೋಗಿದ್ದೀವಿ, ಈಗ ಮತ್ತೆ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ಇಲ್ಲಿಗೆ. ಫ್ರೆಂಡ್ಸ್, ಇಲ್ಲಿ ಗೋವಾದಲ್ಲಿ ಪಾರ್ಕಿಂಗ್ ದೊಡ್ಡ ಪ್ರಾಬ್ಲಮ್. 100 100 ರುಪೀಸ್ ಕೊಡಬೇಕು ಎಲ್ಲ ಕಡೆ. ಸ್ಕೂಟಿನೇ ಬೆಸ್ಟ್ ಗೊತ್ತಾ. ನಾವೀಗ ಬಂದಿದ್ವಿ ಈ ಪ್ಲೇಸ್ಗೆ. ಸೊ ಕತ್ಲೆ ಆಗಿದೆ. ಲಾಸ್ಟ್ ಟೈಮು ಒಂದು ವರ್ಷ ಆಯ್ತು, ಅಮ್ಮ ಎಲ್ಲ ಊರಿಂದ ಇಲ್ಲಿ ಬಂದಾಗ ಹೋಗಿದ್ದು. ಅವಾಗ ಸಖತ್ತಾಗಿತ್ತು, ತುಂಬಾ ಜನ ಬಂದಿದ್ವಿ. ಇದು ವಾಚಿಂಗ್ ಪೋರ್ಟ್ ಅಂತ ಹೇಳ್ಬೋದು. ಡಚ್ಚರು ಅಥವಾ ಮರಾಠರು ಯಾರು ಬಂದ್ರೆ ಇಲ್ಲಿಂದ ನೋಡ್ತಾ ಇದ್ರು. ಸೊ ಯಾರು ಬಂದಿದ್ದಾರೆ ಏನು ಅಂತ. ಇಲ್ಲೆಲ್ಲ ತುಂಬಾನೇ ಮೂವಿ ಎಲ್ಲ ಶೂಟಿಂಗ್ ಆಗಿರುತ್ತೆ. ಇಲ್ಲೇ ಒಂದು ಹೋಟೆಲ್ ಇದೆ, ತಾಜ್ ಹೋಟೆಲ್, 5 ಸ್ಟಾರ್ ಹೋಟೆಲ್ ಅನ್ಸುತ್ತೆ. ತುಂಬಾ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ಇಲ್ಲಿ ಮೇಲ್ಗಳಿಂದ ನಾನು ತೋರಿಸ್ತೀನಿ ಆಮೇಲೆ.
ಸೊ ನಾವೀಗ ಬಂದಿದ್ದೇವೆ ರಿಯೋ ಮಾರ್ಗೋಸ್ ಅಲ್ಲ, ಸಿಕ್ವೇರಿಯಂ ಫೋರ್ಟ್. ರಿಯೋ ಮಾರ್ಗೋಸ್ ಆ ಕಡೆನಾ?
ನನ್ನ ಈಚೆ ಬಾ.
ಆ ಕಡೆ ರಿಯೋ ಮಾರ್ಗೋಸ್. ಸೊ ಅಲ್ಲೆಲ್ಲ ಲೈಟ್ ಕಾಣಿಸ್ತಾ ಇರೋದು ತಾಜ್ ಹೋಟೆಲ್. ಹೇಗಿದೆ ನೋಡಿ ತಾಜ್ ಹೋಟೆಲ್. ವಾವ್,
ಎಲ್ಲಿ ಎಲ್ಲಿ ತಾಜ್ ಹೋಟೆಲ್?
ಅದು ತಾಜ್ ಹೋಟೆಲ್ ಸಖತ್ತಾಗಿ ಉಂಟಲ್ಲ ನೋಡಿ.
ಅದು ಸ್ಪಾ.
ಅಲ್ಲಿ ನೀವೇ ನೋಡಿ ಅಂತ ಹೋಟೆಲ್. ನಾವು ಲಾಸ್ಟ್ ಟೈಮ್ ಬರುವಾಗ ನೋಡ್ಲಿಲ್ಲ ಈ ತರ. ಅಲ್ಲ ಇತ್ತು ಹೋಟೆಲ್ ಇತ್ತು, ನಾವು ಇಷ್ಟು ಲೈಟ್ ಇರ್ಲಿಲ್ಲ, ಲೈಟ್ಸ್ ಇರ್ಲಿಲ್ಲ. ಸೊ ನಾವು ಸೆಕೆಂಡ್ ಟೈಮ್ ಬಂದಿದ್ದೀವಿ ಇವತ್ತು. ಯುವಾನ್ ಥರ್ಡ್ ಟೈಮ್ ಬರೋದಲ್ಲ? ಹಾ, ಯುವಾನ್ ಎಷ್ಟು ಥರ್ಡ್ ಟೈಮ್.
ನಾವು ಫೋರ್ತ್ ಫೋರ್ತ್.
ಇಲ್ಲಿ ಬನ್ನಿ ನೋಡಿದೆ.
ನಾವು ಲಾಸ್ಟ್ ಟೈಮ್ ಬಂದಾಗ ಡೇ ಟೈಮ್ ಆಗಿರೋದ್ರಿಂದ ಒಂದು 3:34 ಹಾಗೆ ಬಂದಿದ್ವಿ. ಸೊ ಹಾಗೆ ಲೈಟ್ಸ್ ಇರ್ಲಿಲ್ಲ. ಇವತ್ತು ಲೈಟ್ಸ್ ಇದ್ದು ನೋಡ್ತಿದ್ವಿ, ತುಂಬಾ ಸಖತ್ತಾಗಿದೆ. ಇದು ರೆಸಾರ್ಟ್ ಆಕ್ಚುಲಿ ತುಂಬಾನೇ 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 ಚೆನ್ನಾಗಿದೆ.
ನಂಗೆ ರೆಸಾರ್ಟ್ ನೋಡಿನೇ ಆಸೆ.
ಸೊ ಇಲ್ಲಿಂದ ಹೊರಟ್ವಿ.
ನಂಗೆ ಹೋಗ್ಬೇಕಾ?
ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ ನಾನು ಅಗ್ವಾಡ ಜೈಲು, ಓಕೆನಾ? ಇವತ್ತು ಹೋಗೋಕ್ಕಾಗ್ಲಿಲ್ಲ, ಕ್ಲೋಸಿಂಗ್ ಟೈಮ್ ಆಯ್ತಲ್ಲ.
ಗ್ರಹಣ ದಿನ ನಾವು ನೈಟ್ ಬೀಚಲ್ಲಿ ಇದ್ದೇವೆ ನೋಡಿ. ಏನ್ ಹೇಳ್ಬೇಕು ನಮ್ಗೆ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.